ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಸ್ವಿಫ್ಟು
ಹ್ಞೂ ಸರ್.
ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, ಡಿಜೈರ್ ಇದು?
ಹೌದು ಸರ್, Swift Dzire tour S ಅದು.
ಟೂರ್ ಎಸ್ ಐತ್ರಿ?
ಹಾಂ, ಸಿ ಎನ್ ಜಿ ವೆಹಿಕಲ್ ಇದೆ ಸರ್ ಅದು. Petrol with C N G ಇದೆ.
Petrol with C N G ಕೂಡ ಐತ್ರಿ ಇದು?
ಹೌದು ಸರ್.
ಎಲ್ಲೋ ಬೋರ್ಡ್ ಐತಲ್ಲ?
ಹೌದು sir, company fitting C N G ಇದೆ ಅದು.
ಹ್ಞೂ ಹ್ಞೂ ಓಕೆ ಸರ್, ಮಾಡಲ್ಲು ಗಾಡಿ?
ಶೋರೂಮಿಂದ ಬಂದಿದೆ. ಸರ್, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, Single Owner ಇದೆ.
ಹ್ಞೂ.
ಕಿಲೋಮೀಟ್ರ್ ಬಂದು ಒಂದು ಲಕ್ಷ ಅರವತ್ತೈದು ಸಾವಿರ ಓಡಿದೆ ಸರ್.
ಒಂದು ಲಕ್ಷದ ಅರವತ್ತೈದು ಸಾವಿರ ಕಿಲೋಮೀಟ್ರ್ ಓಡಿರೋದು, ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್.
ಓಕೆ, ಟೈರ್ ಕಂಡೀಷನ್ ರೀ ಯಾವ ಥರ ಇಟ್ಟಿದ್ದೀರಾ?
ಸರ್, ಟೈರು ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಒಂದು ಐವತ್ತರಿಂದ
ಗಾಡಿ ಬಾಡಿ ಲೈನು ಎಲ್ಲ ತುಂಬ ಚೆನ್ನಾಗಿದೆ.
ಟೈರ್ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ತನಕ ಇದೆಯಾ?
ಒಂದು ಏಯ್ಟಿ ಪರ್ಸೆಂಟ್ವರೆಗೂ ಇದೆ ಸರ್.
ಓಕೆ ಸರ್, ಓನರ್ ಎಷ್ಟು ಅಂದ್ರೆ ತಾವು ಗಾಡಿಗೆ?
Single Owner ಇದೆ ಸರ್ ಅದು.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲಿ ಯಾವ ಥರ ಇಟ್ಟಿದ್ದೀರಾ ಸರ್ ತಾವು?
ಸರ್, ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಓಕೆ, ಇಂಜನ್ ಅಂತೂ ಶಿಲ್ಡ್ ಇಂಜನ್ ಇರ್ತೈತೆ ರೀ, ಹೌದಾ?
ಹಾಂ ಹೌದು ಸರ್, ಇಂಜನ್ ಎಲ್ಲ ಶೀಲ್ಡ್ ಇಂಜನ್ ಇದೆ.
ಹ್ಞೂ ಹ್ಞೂ ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಗಾಡಿ ಮೇಲೆ ಕೇಸಸ್ಸು?
ಹ್ಞೂ. ಆ ಥರ ಇಲ್ಲ ಸರ್, ಆ ಥರ ಏನಿಲ್ಲ. ಮಾಮೂಲಿ ಸಣ್ಣ ಪುಟ್ಟ ಟಚಪ್ ಆಗಿರುತ್ತೆ.
ಹ್ಞೂ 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 ಮೇಜರಾಗಿ ಏನೂ ಆಗಿಲ್ಲ?
ಬಟ್ ಗಾಡಿ ಒರಿಜಿನಲ್ ಇದೆ ಸರ್. ಹಾಂ, accident free vehicle.
Okay sir. Sir, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಅಂದ ಬಳಿಕ C N G with petrol variant ಆಗಿರೋದ್ರಿಂದ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಫೀಚರ್ಸು?
ಇಂಟೀರಿಯರು ಮಾಮೂಲಿ ಇನ್ನೊಂದು ಲೆದರ್ ಸೀಟ್ ಕವರ್ ಇದೆ.
ಹ್ಞೂ.
ಮಾಮೂಲಿ ಸಿಸ್ಟಮ್ ಇದೆ.
Okay.
ಹ್ಞೂ, ಪವರ್ ಫ್ರಂಟ್ ಪವರ್ ವಿಂಡೋ ಬರುತ್ತೆ, ಬ್ಯಾಕು ನಾರ್ಮಲ್ ಬರುತ್ತೆ.
ಹ್ಞೂ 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 ಓಕೆ, ಈ ಥರ ಫೀಚರ್ಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ?
ಹ್ಞೂ. ಹಾಂ ಸರ್.
ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ ವೆಹಿಕಲ್?
ಸರ್, ಲೋನ್ ಎಲ್ಲ ಕ್ಲೋಸ್ ಆಗಿ ವಿತ್ ಎನ್ ಒ ಸಿ ಸಮೇತ ರೆಡಿ ಇದೆ ಸರ್.
ಹೌದ್ರಾ?
ಹ್ಞೂ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್?
ಸರ್, ಎಲ್ಲ ಈಗ ಒಂದು ಆರು ತಿಂಗಳು ರನ್ನಿಂಗ್ ಇದೆ ಸರ್.
ಆರು ತಿಂಗಳ ತನಕ ರನ್ನಿಂಗ್ ಐತ್ರಿ. ಟ್ಯಾಕ್ಸ್ ಆಗಿರ್ಬೋದು, ಎಫ್ ಸಿ ಇನ್ಸೂರೆನ್ಸ್ ಆಗಿರ್ಬೋದು, ಎಲ್ಲ ಕೂಡ ರನ್ನಿಂಗಲ್ಲೇ ಇರುವಂಥದ್ದು.
ಹಾಂ ಹೌದು ಎಲ್ಲ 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 ಹೌದು ಸರ್.
ಓಕೆ, ಇವಾಗ ವೆಹಿಕಲ್ ತೊಗೊಂಡವ್ರಿಗೆ ಆರಾಮಾಗಿ ದುಡಿಮೆಗೆ ಯೂಸ್ ಮಾಡ್ಕೋಬೋದು.
ಹ್ಞೂ ಹೌದು ಸರ್.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ವೆಹಿಕಲ್ ಪ್ರೈಸು?
ಸರ್ ರೇ ಸರ್, ರೇಟ್ ಬಂದು ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್.
ಮಾಡಲು ಎರಡು ಸಾವಿರದ ಇಪ್ಪತ್ತೆರಡು ಐತ್ರಿ. ತಾವು Single Owner, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ. ಐದು ಲಕ್ಷದ
ಎಂಬತ್ತು ಸಾವಿರ ಹೇಳ್ತೇನೆ.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡಿ ಕೊಡ್ತೀರಾ ಸರ್ ಹೆಚ್ಚು ಕಡಿಮೆ ನೆಗೆಷಿಬಲ್ಲು?
ಸರ್, ಒಂದು ಐದು ಲಕ್ಷ ಅರವತ್ತು ಸಾವಿರದವರೆಗೂ ಮಾಡಿಕೊಡ್ತೀನಿ ಸರ್ ಫೈನಲ್ ಆಗಿ.
ಒಂದು ಇಪ್ಪತ್ತು ಸಾವಿರ ರೂಪಾಯಿ ನೆಗೆಷಿಬಲ್ ಮಾಡಿದ್ರು ಕೂಡ ಐದು ಅರವತ್ತಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು sir.
Okay sir, C N G ಅಂತಂದ್ರಲ್ಲ, ಏನು ಬರುತ್ತೆ ಮೈಲೇಜು?
ಸರ್, ಅದು ತರ್ಟಿ ಬ ಪ್ಲಸ್ ಬರುತ್ತೆ ಸರ್.
ಓಕೆ, ಪೆಟ್ರೋಲಲ್ಲಿ ಯೂಸ್ ಮಾಡ್ತಾಯಿದ್ದೀರಾ?
ಹಾಂ ಸರ್.
ಓಕೆ ಸರ್, ಐದು ಅರವತ್ತಕ್ಕೆಲ್ಲ ತಾವು ಫೈನಲ್ ರೇಟ್ ಮಾಡಿಕೊಡ್ತೀರಾ ಗಾಡಿ?
ಹೌದು ಸರ್.
ಗಾಡಿ ಇರುವಂಥ ಲೊಕೇಶನ್ ರೀ ಸರ್?
ಸರ್, Bengaluru Chikkabidarakallu metro ಹತ್ರ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
ಹ್ಞೂ, Okay sir.
Thank you sir.